ಓಂ ನಮೋ ಭಗವತೆ ವಾಸುದೇವಾಯ. lakshmi ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. jeeth media network ವಾಹಿನಿಯ ವಿಶೇಷ ಕಾರ್ಯಕ್ರಮ ದಾರಿದೀಪ ನೋಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಎಂದಿನಂತೆ ಎರಡು ಶುಭ ಸಮಾಚಾರಗಳನ್ನು ಹೊತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಮೊದಲೇದಾಗಿ, ಯಾವೆಲ್ಲ ವೀಕ್ಷಕರು jeeth media ವಾಹಿನಿಯ ಕಾರ್ಯಕ್ರಮಗಳನ್ನ ಹೆಚ್ಚು ಹೆಚ್ಚು ನೋಡ್ತಿರೋ, ಯಾವೆಲ್ಲ ವೀಕ್ಷಕರು ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಿರೋ ಅಂತಹ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ಅವರಿಗೆ ಗಿವ್ ಅವೇ ಪ್ರೈಸ್ ಕೊಡುವಂತಹ ವ್ಯವಸ್ಥೆ ಇದೆ. ಹಾಗಾಗಿ ಈಗಲೇ ಈ ವಿಡಿಯೋ ಕೆಳಗಡೆ ಓಂ ನಮಃ ಶಿವಾಯ ಅಂತ ಹೆಚ್ಚು ಹೆಚ್ಚು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋನ ಪೂರ್ತಿ ನೋಡೋದಕ್ಕೆ ಮಿಸ್ ಮಾಡಬೇಡಿ. ಯಾಕೆಂದ್ರೆ ತುಂಬಾ ಇಂಪಾರ್ಟೆಂಟ್ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮಹಾಶಿವರಾತ್ರಿ ಮಾರ್ಚ್ 8ನೇ ತಾರೀಕಿಗೆ ಒಂದು ಅದ್ಭುತವಾದಂತಹ ದಿನ. ಆ ದಿನ ನೀವು ಪರಮೇಶ್ವರ, ಪಾರ್ವತಿ, ಗಣೇಶ, ಕಾರ್ತಿಕೇಯ ಈ ರೀತಿ ಅದ್ಭುತ ಶಕ್ತಿ ಇರುವಂತಹ ದಿನ. ಎಲ್ಲರ ಕೃಪೆಯನ್ನ ನಾವು ಪಡ್ಕೋಬಹುದು. ಆ ದಿವಸ ತುಂಬಾ ಶಕ್ತಿ ಇರುತ್ತೆ. ಹಾಗಾಗಿ ಆ ದಿನ ನೀವು ಮಾಡುವಂತಹ ಮೇಲ್ನೋಟಕ್ಕೆ ಚಿಕ್ಕ ರೆಮಿಡಿ ಅನ್ಸುತ್ತೆ, ಆದ್ರೆ ಅದ್ಭುತವಾದಂತಹ ಪರಿವರ್ತನೆ, ಚಮತ್ಕಾರ, ಬದಲಾವಣೆ ಎಲ್ಲ ಬೆಳಕು ಜೀವನದಲ್ಲಿ ತಂದುಕೊಡುತ್ತೆ. ಮಿಸ್ ಮಾಡಬೇಡಿ. ಅಮೃತದಂತಹ ದಿನ, ಬಂಗಾರದಂತಹ ದಿನ, ಒಂದು ಅದನ್ನ ಪದಗಳಲ್ಲಿ ವರ್ಣಿಸೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತಹ ಶಕ್ತಿಶಾಲಿ ದಿನ ಮಾರ್ಚ್ 8 ಶಿವರಾತ್ರಿಯ ದಿನ. ಮೂರು ಉಪಾಯಗಳನ್ನ ಹೇಳ್ಕೊಡ್ತೀನಿ ವೀಕ್ಷಕರೇ ನಿಮಗೆ ಒಂದೊಂದಾಗಿ. ಮೂರನ್ನು ಮಾಡಿಕೊಳ್ಳುವಂತಹ ಒಂದು ಅವಶ್ಯಕತೆ ಇಲ್ಲ. ಮೂರರಲ್ಲಿ ಯಾವ್ದಾದ್ರೂ ಒಂದು ಮಾಡ್ಕೊಳ್ಳಿ. ನಿಮ್ಮ ಕಷ್ಟಕ್ಕೆ ಯಾವ ರೆಮಿಡಿಯು ಸೂಕ್ತವೋ ಅನ್ನೋದನ್ನ ನೀವು ಆಯ್ಕೆ ಮಾಡಿಕೊಂಡು ಒಂದು ಮಾಡ್ಕೊಳ್ಳಿ, ಅಥವಾ ಅಗತ್ಯವಿದ್ರೆ ಎರಡು ಮಾಡ್ಕೊಳ್ಳಿ, ತೀರಾ ಅಗತ್ಯತೆ ಇದ್ರೆ ಮೂರನ್ನು ಮಾಡ್ಕೋಬಹುದು. ಬನ್ನಿ, ಮೊದಲನೆಯ ರೆಮಿಡಿ ಹೇಳ್ಕೊಡ್ತೀನಿ. ಅದೇನಪ್ಪಾ ಅಂದ್ರೆ, ತುಂಬಾ ಪ್ರಯತ್ನ ಪಡ್ತಾ ಇರ್ತಾರೆ, ಮದುವೆ ಸೆಟ್ ಆಗ್ತಿರೋದಿಲ್ಲ. ಏನೇನೋ ಕಾರಣಾಂತರಗಳಿಂದ ಮದುವೆ ತಪ್ಪಿ ಹೋಗ್ತಾ ಇರುತ್ತೆ, ಅಥವಾ ಸಂಬಂಧ ಕೂಡಿ ಬರ್ತಾ ಇರೋದಿಲ್ಲ, ಇನ್ನೇನು ಎಂಗೇಜ್ಮೆಂಟ್ ವರೆಗೆ ಬಂದು ಮಾತುಕತೆ ಮುರಿದು ಬೀಳುತ್ತೆ, ಅಥವಾ ಎಂಗೇಜ್ಮೆಂಟ್ ಆದ ನಂತರವೂ ಮದುವೆ ಮುರಿದು ಬೀಳುತ್ತೆ. ಸುಮಾರು ಸಮಸ್ಯೆಗಳು, ಅಡೆತಡೆಗಳು ಇರುತ್ತೆ. ಹಾಗಾಗಿ ಈ ಮಹಾಶಿವರಾತ್ರಿಯ ದಿನ ಮದುವೆ ಸೆಟ್ ಆಗೋದಕ್ಕೆ ಬೇಗ ಒಂದು ರೆಮಿಡಿಯನ್ನು ಮಾಡ್ಕೋಬೇಕು. ಏನಪ್ಪಾ ಅಂದ್ರೆ, ಹಾಲಿನಲ್ಲಿ ಈ ಕೇಸರದ ಎಳೆಗಳು ಸಿಗತ್ತೆ. ನೀವು ನೋಡಿರ್ಬೋದು, ಕೇಸರ ಅಂದ್ರೆ ಕೇಸರಿ ಪೌಡರ್ ಅಲ್ಲ, ಈ ಶಾವಿಗೆ ಪಾಯಸದಲ್ಲಿ ಅದೆಲ್ಲ ಹಾಕಿರ್ತಾರೆ ನೋಡಿ, ಕೇಸರದ ಎಳೆ ಎಳೆ ಎಳೆಯಾದಂತಹ ಒಂದು ಆಹಾರ ಪದಾರ್ಥ ಅದು. ನೀವು ಗ್ರೋಸರಿ ಸ್ಟೋರಲ್ಲಿ ಹೋಗಿ ಕೇಳಿದ್ರೆ ಕೊಡ್ತಾರೆ, ಕೇಸರದ ಎಳೆಗಳನ್ನ ಕೊಡಿ ಅಂತಂದ್ರೆ. ಕೇಸರ ಉದ್ದ ಎಳೆ ಇರುತ್ತೆ, ಅದು ಶಾವಿಗೆ ನೋಡಿದ ತರ ಇರುತ್ತೆ, ಕಲರ್ ಮಾತ್ರ ನಿಮಗೆ ಕೇಸರಿ ಕಲರ್ ಇರುತ್ತೆ. ಹಾಲಿನಲ್ಲಿ ಆ ಕೇಸರಿಯ ಎಳೆಗಳನ್ನ ಬೆರೆಸಿ ನೀವು ಮಹಾಶಿವರಾತ್ರಿಯ ದಿನ ಆ ಕೇಸರಿ ಮಿಶ್ರಿತ ಹಾಲನ್ನ, ಈಗ ಗರ್ಭಿಣಿ ಸ್ತ್ರೀಯರಿಗೂ ಕೂಡ ಆ ಕೇಸರದ ಹಾಲನ್ನು ಕುಡಿಸ್ತಾ ಇರ್ತಾರೆ. ಅದು ನನಗೆ ಈಗ ನೆನಪಿಗೆ ಬಂತು ನಿಮ್ಗೆ ಹೇಳೋದಕ್ಕೆ. ಸೊ ಅದು ಕೂಡ ಗೊತ್ತಿರುತ್ತೆ, ಮನೆಯಲ್ಲಿ ಆ ಕೇಸರದ ಎಳೆಗಳಿರುತ್ತೆ, ಅಥವಾ ಇಲ್ಲಾಂದ್ರೆ ಅಂಗಡಿಯಿಂದ ತಂದ್ಕೋಬಹುದು. ಒಂದು ಚಿಕ್ಕ ಬಾಕ್ಸ್ ಅದನ್ನು ತಂದಿಟ್ಕೊಳ್ಳಿ, ತುಂಬಾ ಎಫೆಕ್ಟಿವ್ ಅದ್ಭುತವಾದಂತ ವಸ್ತು ಅದು. ಆಹಾರಕ್ಕೂ ಬಳಸ್ತಾರೆ, ಈ ರೀತಿ ರೆಮಿಡಿಗೂ ಕೂಡ ಹೆಲ್ಪ್ ಆಗುತ್ತೆ. ಆ ಕೇಸರಿ ಮಿಶ್ರಿತ ಏನಿಲ್ಲ, ಒಂದು ಗ್ಲಾಸ್ ಹಾಲು, ಒಂದು ಗ್ಲಾಸ್ ಹಸಿ ಹಾಲು, ಅದರಲ್ಲಿ 3-4 ಕೇಸರಿ ಎಳೆ ಅದನ್ನ ಸೇರಿಸಿ ಚೆನ್ನಾಗಿ ಕಲಸಿ ಆ ಹಾಲನ್ನ ಶಿವರಾತ್ರಿಯ ದಿನ ದೇವಸ್ಥಾನಕ್ಕೆ ನೀವು ಶಿವಲಿಂಗಕ್ಕೆ ಅಭಿಷೇಕ ಮಾಡೋದಕ್ಕೆ ನಿಮ್ಮ ಕೈಯಾರೆ ಕೊಟ್ರೆ, ಯಾರಿಗೆ ಮದುವೆ ಸೆಟ್ ಆಗ್ಬೇಕಲ್ಲ ಅವರು ನಿಮ್ಮ ಕೈಯಾರೆ ಕೊಟ್ರೆ ಅತ್ಯಾಶ್ಚರ್ಯಕರ ರೀತಿ, ಪರಮಾಶ್ಚರ್ಯಕರ ರೀತಿ, ಅದ್ಭುತ, ತುಂಬಾ ಸ್ಪೀಡಪ್ ಆಗಿ ನಿಮಗೆ ಮದುವೆ ಸೆಟ್ ಆಗುವಂತಹ ಯೋಗ ಕೂಡ ಬರುತ್ತೆ, ಕಂಕಣ ಬಲ ಕೂಡ ಬರುತ್ತೆ. ಮಾಡಿ ನೋಡಿ ಇದನ್ನ, ನೀವೇ ಹೇಳ್ತೀರಾ ಅದ್ಭುತವಾದಂತಹ ರೆಮಿಡಿ ಇದು. ಮರಿಬೇಡಿ. ಯಾರಿಗೆ ಮದುವೆ ಸೆಟ್ ಆಗೋದಕ್ಕೆ ವಿಘ್ನಗಳು ಬರ್ತಾ ಇದೆ, ಏನೇನೋ ತೊಂದರೆ ಇದೆ, ದಯಮಾಡಿ ಕೇಸರಿ ಮಿಶ್ರಿತ ಹಾಲನ್ನ ಮಹಾಶಿವರಾತ್ರಿಯ ದಿನ ಅದ್ಭುತ ದಿವಸ ತಂದು ಶಿವಾಲಯಕ್ಕೆ ಕೊಟ್ಟು ಅಭಿಷೇಕ ಮಾಡೋದಕ್ಕೆ ಕೊಡಿ. ನೋಡಿ ಹೇಗೆ ಚಮತ್ಕಾರಿ ರೀತಿ ನಿಮಗೆ ಪಾಸಿಟಿವ್ ರಿಸಲ್ಟ್ ಬರುತ್ತೆ. ದಯಮಾಡಿ ಕಮೆಂಟ್ ಬಾಕ್ಸ್ ಅಲ್ಲಿ ಅದನ್ನ ಬರೆಯೋದಕ್ಕೆ ಮರಿಬೇಡಿ, ಮದುವೆ ಸೆಟ್ ಆಯ್ತು ಅಂತ. ಇನ್ನ ಎರಡನೆಯ ಉಪಾಯ, ತುಂಬಾ ಪ್ರಯತ್ನ ಪಟ್ಟರು ಸಂತಾನ ಭಾಗ್ಯ ಸಿಗ್ತಾ ಇರೋದಿಲ್ಲ, ಏನೇನೋ ಅಡೆತಡೆಗಳಿರೋದಕ್ಕೆ, ಮಕ್ಕಳ ಆಗದೆ ಇರೋದಕ್ಕೆ ಏನೇನೋ ತೊಂದರೆಗಳಿರುತ್ತೆ. ಅದನ್ನ ತೊಡೆದು ಹಾಕಿ ಸಂತಾನ ಭಾಗ್ಯ ಪಡ್ಕೊಳ್ಳೋದಕ್ಕೆ, ಮಕ್ಕಳ ಭಾಗ್ಯವನ್ನ ಪಡೆಯೋದಕ್ಕೆ ಗೋಧಿ ಹಿಟ್ಟಿನ ಶಿವಲಿಂಗದ ರೆಮಿಡಿಯನ್ನ ಹೇಳ್ಕೊಡ್ತೀನಿ. ಮಹಾಶಿವರಾತ್ರಿಯ ದಿನ ಏನ್ ಮಾಡ್ಬೇಕಪ್ಪ ಅಂದ್ರೆ, ದಂಪತಿಗಳು ಪೂಜೆ ಅಂದ್ರೆ ಸ್ನಾನವನ್ನ ಮಾಡಿ ನಿಮ್ಮ ದೇವರ ಕೋಣೆಯಲ್ಲಿ ಕೂತ್ಕೊಂಡು 11 ಸಣ್ಣ ಸಣ್ಣ ಗೋಧಿ ಹಿಟ್ಟಿನ ಶಿವಲಿಂಗಗಳನ್ನ, ಸಣ್ಣ ಸಣ್ಣ ಶಿವಲಿಂಗಗಳನ್ನ ಮಾಡಿಕೊಂಡು ಅದನ್ನ ಒಂದು ತಟ್ಟೆಯಲ್ಲಿಟ್ಟು ದೇವರ ಮನೆಯಲ್ಲಿ ಅದಕ್ಕೆ 11 ಬಾರಿ 11 ಸಣ್ಣ ಸಣ್ಣ ಶಿವಲಿಂಗಗಳು, 11 ಶಿವಲಿಂಗಕ್ಕೂ 11 ಬಾರಿ ಜಲಾಭಿಷೇಕ ಮಾಡಬೇಕು. ಶುದ್ಧವಾದ ನೀರನ್ನ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಹೇಳಿ ಸಣ್ಣ ಸಣ್ಣ ಗೋಧಿ ಹಿಟ್ಟಿನ ಶಿವಲಿಂಗಗಳ ಮೇಲೆ ನೀವು ಜಲಾಭಿಷೇಕಗಳನ್ನ ಮಾಡ್ತಾ ಹೋಗ್ಬೇಕು. ಜಲಾಭಿಷೇಕ ಆದ ಮೇಲೆ ಅದನ್ನ 1 ಅವರ್, 2 ಅವರ್, 3 ಅವರ್ ಅಥವಾ 4 ಅವರ್ ಅಲ್ಲಿ ಬಿಟ್ಬಿಡಿ.
ಒಂದು ಏನ್ ಜಲಾಭಿಷೇಕ ಮಾಡಿರ್ತೀರಿ ಗೋಧಿ ಹಿಟ್ಟಿನ ಶಿವಲಿಂಗಕ್ಕೆ, ಮಾಡಿದ ಮೇಲೆ ಜಲಾಭಿಷೇಕ ಮಾಡಿದ ಮೇಲೆ ಅದಕ್ಕೆ ಧೂಪ ದೀಪ ತೆಂಗಿನಕಾಯಿ ಒಡೆದು ಬಾಳೆಹಣ್ಣು ನೈವೇದ್ಯ ನಿಮ್ಮ ಯಥಾಶಕ್ತಿ ಯಥಾಭಕ್ತಿ ಪೂಜೆ ಮಾಡಿ ಅದನ್ನ ಅಲ್ಲೇ ಇಟ್ಬಿಡಿ. ಪ್ರಾರ್ಥನೆ ಮಾಡ್ಕೊಳ್ಳಿ, ದಂಪತಿಗಳಿಗೆ ಸಂತಾನ ಭಾಗ್ಯ ಕೂಡಿ ಬರಲಿ, ಮಗುವಿನಲ್ಲಿ ಪುಟ್ಟ ಕಂದಮ್ಮನ ಆಗಮನ ಆಗ್ಲಿ, ಮಗುವಿನಲ್ಲಿ ಪುಟಾಣಿ ಹೆಜ್ಜೆ ಇಟ್ಕೊಂಡು ಕಂದಮ್ಮ ಓಡಾಡ್ಲಿ, ನಮ್ಮ ಮಡ್ಲು ತುಂಬಲಿ, ಆ ತರದ ಒಂದು ಪ್ರಾರ್ಥನೆಯನ್ನ ಪರಮೇಶ್ವರನಿಗೆ ಮಾಡ್ಕೊಳ್ಳಿ. ಪಾರ್ವತಿ ಮಾತೆ ಪರಮೇಶ್ವರನಿಗೆ ಮಾಡ್ಕೊಂಡು ಈ ಚಿಕ್ಕ 11 ಶಿವಲಿಂಗ ಗೋಧಿ ಹಿಟ್ಟಿನ ಶಿವಲಿಂಗದ ಪೂಜೆ ಮಾಡಿ ನೋಡಿ. 11 ಶಿವಲಿಂಗಕ್ಕೂ ಜಲಾಭಿಷೇಕ ಮಾಡಿ ಯಥಾಶಕ್ತಿ ಯಥಾಭಕ್ತಿ ಪೂಜೆ ಮಾಡಿ ಚಮತ್ಕಾರಿ ರೀತಿಯಲ್ಲಿ ವರ್ಕೌಟ್ ಆಗುತ್ತೆ ಇದು. ಶೀಘ್ರವಾಗಿ ಪರಮೇಶ್ವರ ಸಂತಾನ ಭಾಗ್ಯವನ್ನ ಕರುಣಿಸುವಂತ ಆಶೀರ್ವಾದವನ್ನ ಕಡಾಖಂಡಿತ ಮಾಡ್ಲಿ ಅಂತ ನಾನು ಕೂಡ ನಿಮ್ಮ ಪರವಾಗಿ ಪ್ರಾರ್ಥನೆ ಮಾಡ್ಕೋತೀನಿ. ಇನ್ನ ಮೂರನೆಯ ಮತ್ತು ಕೊನೆಯ ರೆಮಿಡಿ ಹೇಳ್ತೀನಿ. ಅದೇನಪ್ಪಾ ಅಂದ್ರೆ, ಶಿವರಾತ್ರಿಯ ದಿನ ಸ್ನಾನದ ನೀರಿನಲ್ಲಿ ಈ ಒಂದು ರಹಸ್ಯ ವಸ್ತು ಸೇರಿಸಿ ಸ್ನಾನ ಮಾಡಿ ವೀಕ್ಷಕರೇ. ಇದು ಆರ್ಥಿಕವಾಗಿ ಸದೃಢವನ್ನಾಗಿ ಮಾಡುತ್ತೆ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದ್ ಬೇಡ. ಅದೇ ರೀತಿ ನಾವು ಹೇಳುವಂತ ಮೇಲ್ನೋಟಕ್ಕೆ ಸರಳ ಅನಿಸಿದ್ರು ಕೂಡ ಇವನ್ನ ಮಾಡಿಕೊಂಡಾಗ ಜೀವನವನ್ನೇ ಬದಲಿಸುತ್ತೆ, ಪರಿವರ್ತನೆ ತರುತ್ತೆ, ಅತ್ಯಾಶ್ಚರ್ಯಕರ ರೀತಿಯಲ್ಲಿ ಜೀವನ ಬದಲಾಗುತ್ತೆ. ಹಾಗಾಗಿ ಸ್ನಾನದ ನೀರಿನಲ್ಲಿ ಶಿವರಾತ್ರಿಯ ದಿನ ಸ್ನಾನದ ನೀರಿನಲ್ಲಿ ನಿಮಗೆ ಎರಡು ಪದಾರ್ಥಗಳನ್ನ ಮಿಕ್ಸ್ ಮಾಡಿಕೊಂಡು ಸ್ನಾನ ಮಾಡಕ್ ಹೇಳ್ತೀನಿ ನಾನು. ಒಂದು, ಎರಡನ್ನೂ ಮಿಕ್ಸ್ ಮಾಡೋದ್ ಬೇಡ, ಎರಡರಲ್ಲಿ ಒಂದು ಯಾವ್ದಪ್ಪ ಅಂದ್ರೆ ಕೇಸರಿಯ ಎಳೆಗಳು. ನಾನು ಮೊದ್ಲು ಹೇಳಿದ್ನಲ್ಲ, ಹಾಲಿನಲ್ಲಿ ಮಿಕ್ಸ್ ಮಾಡಿ ಶಿವಾಲಯಕ್ಕೆ ಕೊಡಿ ಅಂತ. ಅದೇ ರೀತಿ ಸ್ನಾನದ ನೀರಿನಲ್ಲಿ ಮಹಾಶಿವರಾತ್ರಿಯ ದಿನ ಕೇಸರಿಯ ಒಂದು 3ರಿಂದ 4 ಕೇಸರಿ ಎಳೆಗಳನ್ನ ತಗೊಂಡು ಸ್ನಾನದ ನೀರಿನಲ್ಲಿ ಬಕೆಟ್ನಲ್ಲಿ ಹಾಕಿ ಚೆನ್ನಾಗಿ ಕಲಸಿ ಸ್ನಾನ ಮಾಡೋದ್ರಿಂದ ಆರ್ಥಿಕ ಅಭಿವೃದ್ಧಿ ಕಾಣ್ತೀರಾ. ಯಾವುದೇ ರೀತಿ ಸಾಲ ಇದ್ರೆ ತೀರುವಂತಹ ದಾರಿ ಸಿಗುತ್ತೆ, ಕೈಯಲ್ಲಿ ದುಡಿದ ಹಣ ನಿಲ್ಲುತ್ತೆ, ವಿನಾಕಾರಣ ಹಣ ಪೋಲಾಗೋದಿಲ್ಲ. ತುಂಬಾ ಒಂದು ಚಮತ್ಕಾರಿ ರೀತಿಯಲ್ಲಿ ಹಣ ಯಾವುದೋ ಮೂಲದಿಂದ ಬಂದು ನಿಮ್ಮನ್ನ ಸೇರುತ್ತೆ. ಕೇಸರಿ ಎಳೆಗಳು ನಿಮಗ್ ಸಿಗ್ಲಿಲ್ಲ, ಆ ದಿವಸ ನಮಗೆ ಅವೈಲೇಬಲ್ ಇಲ್ಲ, ಸಿಗ್ಲಿಲ್ಲ, ಮನೆ ಹತ್ರ ಅಂಗಡಿಗಳಲ್ಲಿ ಸಿಗ್ಲಿಲ್ಲ ಅಥವಾ ಏನೋ ಕಾರಣಗಳಿಂದ ಸಿಗ್ಲಿಲ್ಲ ಅಂದ್ರೆ ಏಲಕ್ಕಿ ಅಂತೂ ಇದ್ದೇ ಇರುತ್ತೆ. ಐದರ್ ಕೇಸರಿ ಎಳೆಗಳನ್ನ ಹಾಕೊಳ್ಳಿ, ಇಲ್ಲ ಅಂದ್ರೆ ಏಲಕ್ಕಿಯನ್ನ ಸುಲಿದು ಬಿಟ್ಟು ಒಳಗಡೆ ಏಲಕ್ಕಿ ಬೀಜಗಳೇನಿರುತ್ತೆ ಅವನ್ನ ಏಲಕ್ಕಿ ಒಂದು ಸ್ನಾನದ ನೀರಿನಲ್ಲಿ ಹಾಕೊಂಡು ಸ್ನಾನ ಮಾಡಿ. ಆಮೇಲೆ ಸ್ನಾನ ಆದ ನಂತರ ಆ ಏಲಕ್ಕಿ ಏನಿರುತ್ತೆ ಕೆಳಗಡೆ ಅದನ್ನ ಕಲೆಕ್ಟ್ ಮಾಡಿ ಯಾವ್ದಾದ್ರೂ ಮರದ ಕೆಳಗಡೆ ಹಾಕಿ. ಇಷ್ಟೇ. ಎರಡರಲ್ಲಿ ಒಂದು ಪದಾರ್ಥವನ್ನ ಹಾಕೊಳ್ಳಿ. ಶಿವರಾತ್ರಿ ದಿವಸ ಸ್ನಾನದ ನೀರಿನಲ್ಲಿ ಒಂದು 3ರಿಂದ 4 ಕೇಸರಿ ಎಳೆಗಳನ್ನ ಹಾಕೊಳ್ಳಿ, ಇಲ್ಲ ಅಂದ್ರೆ ಏಲಕ್ಕಿ ಹಾಕೊಳ್ಳಿ. ಒಂದೇ ಏಲಕ್ಕಿ, ಅದನ್ನ ಸುಲಿದ್ಬಿಟ್ಟು ಅದರೊಳಗಿರುವಂತ ಕಪ್ಪು ಬೀಜಗಳೇನಿರುತ್ತೆ ಅದನ್ನ ಸ್ನಾನದ ನೀರಿನಲ್ಲಿ ಹಾಕೊಂಡು ಸ್ನಾನ ಮಾಡಿ ಮುಗೀತು. ಸೊ ಯಾರು ಶಿವರಾತ್ರಿಯ ದಿನ ಸ್ನಾನದ ನೀರಿನಲ್ಲಿ ಕೇಸರಿ ಎಳೆ ಅಥವಾ ಏಲಕ್ಕಿ ಹಾಕೊಂಡು ಸ್ನಾನ ಮಾಡ್ತಾರೋ lakshmi ಆಕರ್ಷಣೆ ಆಗತ್ತೆ.
ಮುಖದಲ್ಲಿ ತೇಜಸ್ಸು ಬರುತ್ತೆ. ಮಾಡಿ ನೋಡಿ, ನಿಮಗೆಲ್ಲ ಒಳ್ಳೇದಾಗ್ಲಿ. ಈ ರೆಮಿಡಿ ಸಾಕಷ್ಟು ಸುಖಪ್ರದವಾಗಿರ್ಲಿ, ಫಲಪ್ರದವಾಗಿರ್ಲಿ, ಭಗವಂತನ ಆಶೀರ್ವಾದ ಆಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ತಾ jeeth media ವಾಹಿನಿಯವರು ಸ್ಮಿತಾಸ್ ಕಿಚನ್ ಎನ್ನುವ ಅಡಿಗೆ ಚಾನಲ್ ಅನ್ನು ಆರಂಭ ಮಾಡಿದ್ದಾರೆ. ನೀವು ನಮ್ಮ ಚಾನಲ್ ಒಳಗಡೆ ಬಂದ ತಕ್ಷಣ ಚಾನಲ್ ಲಿಸ್ಟ್ ನಲ್ಲಿ ಸ್ಮಿತಾಸ್ ಕಿಚನ್ ಸಿಗುತ್ತೆ. ಅವರು ಯಾವುದೇ ಅಜಿನೋಮೋಟೋ ಆಗ್ಲಿ, ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗ್ಲಿ ಬಳಸೋದಿಲ್ಲ. ಅವರ ಕಾರ್ಯಕ್ರಮಗಳನ್ನು ನೋಡಿ ಲಿಂಕ್ ಕ್ಲಿಕ್ ಮಾಡಿ, ನೀವು ಟ್ರೈ ಮಾಡಿ. ತುಂಬಾ ಅದ್ಭುತ ಟೇಸ್ಟಿ ಅಡಿಗೆಗಳಿರುತ್ತೆ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಆ ತಂಡವನ್ನು ಪ್ರೋತ್ಸಾಹಿಸಿ. ಅದೇ ರೀತಿ ವೀಕ್ಷಕರೇ, ಇನ್ನೊಂದು ವಿನಂತಿ ಏನು ಅಂದ್ರೆ, ಜನವರಿ ತಿಂಗಳಿನ ನಾವು ಗಿವ್ ಅವೇ ಪ್ರೈಸ್ ವಿನ್ನರ್ನ ಘೋಷಣೆ ಮಾಡಿದ್ವಿ. ಕೆಲ ತಾಂತ್ರಿಕ ಕಾರಣಗಳಿಂದ ನಮಗೆ ಇನ್ನೂ ಒಂದು 15 ದಿನಗಳ ನಂತರ ಅವುಗಳನ್ನ ಪ್ರೈಸ್ಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡುವಂತ ವ್ಯವಸ್ಥೆ ಮಾಡ್ತೀವಿ. ಕೇವಲ 5 ಜನ, 32 ವೀಕ್ಷಕರಲ್ಲಿ 5 ಜನ ಮಾತ್ರ ನೀವು ಹೆಸರು ಅಂದ್ರೆ ವಿಳಾಸವನ್ನ ಕಳಿಸಿದ್ದೀರಿ. ಇನ್ನು 27 ಜನ ಕಳಿಸ್ಬೇಕು. ಆದಷ್ಟು ಬೇಗ 27 ಜನ ನಿಮ್ಮ ವಿಳಾಸವನ್ನ ಶೀಘ್ರವಾಗಿ ಕಳಿಸಿ. ಯಾಕೆಂದ್ರೆ ಆ 5 ಜನ ವೀಕ್ಷಕರು ಕಳಿಸ್ತವ್ರು ಕಾಯ್ತಾ ಇರ್ತಾರೆ. ದಯಮಾಡಿ ಬೇಗ ಕಳಿಸಿ, ಎಲ್ರಿಗೂ ಬೇಗ ಕಳಿಸುವಂತ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಮನೆಯಲ್ಲಿ ಸಿಗುವಂತ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಹೇಗೆ ಗೆಲ್ಬೇಕು ಅಂತ ಹೇಳಿ ಪ್ರತಿದಿನ ಸಂಜೆ ನಿಮ್ಮ ಮುಂದೆ ನಾನು ಕಾರ್ಯಕ್ರಮ ತರ್ತೀನಿ. ಇದನ್ನು ನೋಡಿ ಲಕ್ಷಾಂತರ ಜನ ಜೀವನದಲ್ಲಿ ಪರಿವರ್ತನೆ ತಂದುಕೊಂಡಿದ್ದಾರೆ, ಬೆಳಕನ್ನ ತಂದುಕೊಂಡಿದ್ದಾರೆ. ನೋಡಿ, ಶಿವರಾತ್ರಿಗೆ 3 ರೆಮಿಡಿ ಹೇಳಿದ್ದೀನಿ. 3ರಲ್ಲಿ ನಿಮಗೆ ಯಾವುದು ಸೂಕ್ತವೋ ಅದನ್ನು ಮಾಡ್ಕೊಂಡು ಜೀವನದಲ್ಲಿ ಬೆಳಕು ಕಾಣ್ರಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.